ಹಾಯ್, ಹಿಂದಿನ ಕತೆ ಎಲ್ಲ ಚೆನ್ನಾಗಿತ್ತಾ? ಮೊನ್ನೆ ನಿನಗೆ ಕತೆ ಹೇಳಬೇಕಾದ್ರೆ ಗಣೇಶನಿಗೆ ಮೊದಲನೇ ಪೂಜೆ ಅಗ್ರಪೂಜೆ ಅಂತೆಲ್ಲ ಹೇಳಿದ್ದೆ. ಶಿವ, ಪಾರ್ವತಿ, ಬ್ರಹ್ಮ ಎಲ್ಲರೂ ನಿಂತುಕೊಂಡು ಗಣೇಶನಿಗೇ ಅಗ್ರಪೂಜೆ ಮಾಡಬೇಕು, ಗಣೇಶನಿಗೆ ಮೊದಲು ಪೂಜೆ ಮಾಡೋದು ಹೊರತು ಬೇರೆ ಯಾವ ಕೆಲಸನೂ ಮಾಡಬಾರ್ದು, ಇದನ್ನೆಲ್ಲ ಹೇಳಿದ್ದೆ ಅಲ್ವಾ? ವಿಶೇಷ ಏನು ಗೊತ್ತಾ, ಸ್ವತಃ ಗಣಪತಿ ಪೂಜೆ ಮಾಡಬೇಕಾದ್ರೂ ನಾಳೆ ಭಾದ್ರಪದ ಮಾಸ ಬರುತ್ತಲ್ಲ, ಅವಾಗ ಪೂಜೆ ಮಾಡಬೇಕಾದ್ರೂ ನೋಡು, ಗಣಪತಿ ಪೂಜೆ ಮಾಡಬೇಕಾದ್ರೂ ಮೊದಲಿಗೆ ಒಂದು ಗಣಪತಿ ಪೂಜೆ ಮಾಡ್ತಾರೆ. ಪ್ರಥಮ ಗಣಪತಿ ಅಂತ ಹೇಳಿ ಒಂದು ಗಣಪತಿ ಪೂಜೆ ಮಾಡಿಕೊಂಡೇ ಮಾಡಬೇಕು ಅಂತ. ಈಗ ಎಲ್ಲ ದೇವತೆ ದೇವಾನ್ ದೇವತೆಗಳು ಸೇರಿ ಹೀಗೆ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿದರು. ನಿರ್ಧಾರ ಮಾಡಿದ ಮೇಲೆ ಅದನ್ನು ಎಲ್ಲರೂ ಪರಿಪಾಲಿಸ್ಬೇಕಲ್ವಾ? ಹಾಗೆ ಮಾಡದೆ ಹೋದರೆ ಏನೇನು ಸಮಸ್ಯೆ ಉಂಟಾಯಿತು ಒಂದು ಕಡೆಯಿಂದ ನೋಡ್ಕೋತಾ ಬರೋಣ. ಕೃಷ್ಣದ್ವೈಪಾಯನ ಅಂತ ಒಬ್ಬ ಹೆಸರಾಂತ ಋಷಿ. ಹ್ಮ್ ಕೃಷ್ಣದ್ವೈಪಾಯನ ಅನ್ನೋ ಹೆಸರು ಕೇಳಿದರೆ ಬಹುಶಃ ನಿಮ್ಮ ಅಪ್ಪ ಅಮ್ಮಂಗೂ ಆ ಹೆಸರೇ ಗೊತ್ತಿರುತ್ತೋ ಇಲ್ಲೋ. ಯಾಕಂದ್ರೆ ಅವರು ಆ ಹೆಸರು ಯಾರಿಗೂ ಗೊತ್ತೇ ಇಲ್ಲ. ಅವ್ರ ಹೆಸರು ಎಲ್ರಿಗೂ ಗೊತ್ತಿರೋದು ವೇದವ್ಯಾಸರು ಅಂತ. ಆ ಹೆಸರು ಬರೋಕ್ಕೆ ಕಾರಣ ಏನು ಗೊತ್ತಾ? ಕಲಿಯುಗ ಬರೋದಕ್ಕೆ ಮುಂಚೆ ಎಲ್ಲ ವೇದಗಳು ಒಟ್ಟಾಗಿ, ಅಂದರೆ ಎಲ್ಲ ಸಮಸ್ತ ಜ್ಞಾನರಾಶಿನೂ ಒಂದೇ ಕಡೆ ಒಟ್ಟಾಗಿ ಇತ್ತಂತೆ. ಆದರೆ ಅದನ್ನು ಕಲಿಯೋದು ಹೇಗೆ? ಅಷ್ಟೊಂದನ್ನು ಕಲಿಯೋದಕ್ಕಾಗೋದಿಲ್ಲ. ಕಲಿಯುಗ ಬಂದಂಗೆ ಬಂದಂಗೆ ಜನಗಳಿಗೆ ಕಲಿಯೋ ಶಕ್ತಿ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬರ್ತಾ ಇದೆ. ಆದ್ದರಿಂದ ಅದನ್ನೆಲ್ಲ ವಿಭಾಗ ಮಾಡಬೇಕು ಅಂತ ಹೇಳಿ ನಾಲ್ಕು ಭಾಗ ಮಾಡಿಬಿಟ್ಟು ವೇದಗಳನ್ನು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಅಂತ ಹೇಳಿ ನಾಲ್ಕು ಭಾಗ ಮಾಡ್ತಾರೆ. ಇದನ್ನ ವಿಭಾಗ ಮಾಡಿದವರು ವೇದವ್ಯಾಸರು. ಅದಕ್ಕೋಸ್ಕರನೇ ಅವರಿಗೆ ವೇದವ್ಯಾಸ ಅಂತ ಹೆಸರು ಬಂತು. ಇಷ್ಟೆಲ್ಲ ವೇದಗಳನ್ನೇ, ವೇದಗಳು ಅಂತಂದ್ರೆ ಜ್ಞಾನ ರಾಶಿ. ನಾವು ಇವತ್ತಿನ ದಿವಸ ಏನೇನು ಕಲಿತಾ ಇದೀವೋ ಇದೆಲ್ಲವುದೂ ಅದರಲ್ಲಿದೆ ಅಂತ ಹೇಳ್ತಾರೆ. ಎಷ್ಟು ಇದೆ ಅದರಲ್ಲಿ ಅನ್ನೋದೇ ಯಾರಿಗೂ ಗೊತ್ತಿಲ್ಲ. ಹಾಗಿರಬೇಕಾದ್ರೆ ಅಂತಹ ವೇದಗಳನ್ನೇ ಬರೆದವರು ಅಂತಂದ್ಮೇಲೆ ಎಷ್ಟು ಬುದ್ಧಿಶಕ್ತಿ ಇರುತ್ತಲ್ವ ಅವರಿಗೆ. ಹಾ, ಒಂದ್ಸರಿ ಏನಾಯ್ತು ಗೊತ್ತಾ, ಈ ವೇದವ್ಯಾಸರಿಗೆ ನನ್ನನ್ನು ಬಿಟ್ಟರೆ ಇನ್ನಿಲ್ಲ, ನನಗೆ ಎಲ್ಲವುದೂ ಗೊತ್ತಿದೆ, ಎಲ್ಲವುದೂ ಗೊತ್ತಿರಬೇಕಾದ್ರೆ ಆದರೆ ಅದನ್ನು ಆ ನಂತರ ಅವರು ಪುರಾಣಗಳ ಕಥೆನ ಬರೆಯೋದಕ್ಕೆ ಶುರು ಮಾಡ್ತಾರೆ. ಸಾಮಾನ್ಯ ಪುರಾಣಗಳು ಅಂತಂದರೆ ಕಥೆ ಮತ್ತು ಒಂದಷ್ಟು ಮಾಹಿತಿ, ಅಲ್ಲಿ ಇಲ್ಲಿ ವಿಷಯಗಳು, ಭೂಗೋಳದ ವಿಷಯ, ಕಾಲದ ವಿಷಯ, ಈ ರೀತಿ ಹಲವಾರು ವಿಷಯಗಳನ್ನು ಒಟ್ಟಿಗೆ ಸಂಗ್ರಹ ಮಾಡಿ ಒಂದು ಕಡೆ, ಅಂದರೆ ವೇದಗಳಲ್ಲಿ ಏನು ಹೇಳಿದೆಯೋ, ಬೇರೆ ಬೇರೆ ಶಾಸ್ತ್ರಗಳಲ್ಲಿ ಏನು ಹೇಳಿದೆಯೋ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಕಥಾರೂಪವಾಗಿ ಮಾಡಿರ್ತಕ್ಕಂತಹದ್ದು.
ಆದ್ದರಿಂದ ಅದನ್ನೇನು ಬರೆಯೋದಕ್ಕೆ ಕಷ್ಟ ಆಗೋದಿಲ್ಲ, ಸುಲಭವಾಗಿ ಬರೆದು ಬಿಡ್ತೀನಿ ಅಂತ ಹೇಳಿ ವೇದವ್ಯಾಸರು ಏನು ಮಾಡ್ತಾರೆ, ಆರಂಭದಲ್ಲೊಂದು ತಪ್ಪು ಮಾಡ್ತಾರೆ. ಏನು ಅಂದರೆ, ಗಣಪತಿನ ಸ್ಮರಣೆನೇ ಮಾಡೋಲ್ಲ, ಗಣಪತಿನ ಪೂಜೆನೇ ಮಾಡೋಲ್ಲ, ನೇರವಾಗಿ ಬರೆಯೋಕ್ಕೆ ಅಂತ ಕೂತ್ಕೋತಾರೆ. ಏನಾಗತ್ತೆ ಗೊತ್ತಾ, ಅವರು ಬರೆಯೋಕ್ಕೆ ಅಂತ ಕೂತ್ಕೊಳ್ತಿದ್ದ ಹಾಗೇನೆ ಎಲ್ಲಿಲ್ಲದ ಗೊಂದಲ, ತಲೆ ಪೂರ್ತಿ ಗೊಂದಲ. ಏನು ಬರಿಬೇಕು, ಎಲ್ಲಿಂದ ಶುರು ಮಾಡಬೇಕು, ಹೇಗೆ ಬರಿಬೇಕು, ಏನೊಂದೂ ಗೊತ್ತಾಗ್ತಾ ಇಲ್ಲ. ಅವರಿಗೆ ಆಶ್ಚರ್ಯ ಆಗೋಗುತ್ತೆ. ಅಲ್ಲ, ವೇದಗಳನ್ನೇ ನಾನು ಬರೆದೋನು, ವೇದಗಳನ್ನೇ ವಿಭಜಿಸಿ ಬರೆದೋನು, ಆ ಎಲ್ಲ ಜ್ಞಾನನೂ ನನ್ನ ತಲೆಯಲ್ಲಿತ್ತಲ್ಲ, ಇದ್ದಕ್ಕಿದ್ದಂಗೆ ನನ್ನ ತಲೆ ಒಳಗೆ ಏನಾಯಿತು? ಒಂದೊಂದ್ಸಲಿ ನಿಮ್ಮ ಮನೆಯಲ್ಲೂ ಅಪ್ಪ ಅಮ್ಮ ಯಾವ್ದಾರ ವಿಷಯಕ್ಕೆ ತಲೆ ಕೆಟ್ಟುಬಿಟ್ಟು ತಲೆ ಮೇಲೆ ಕೈ ಹೊತ್ಕೊಂಡು ಕೂತಿದ್ದು ನೋಡಿದೀಯಾ? ಆವಾಗ ನೀನೇ ಹೋಗಿ ಅವರಿಗೆ ಸಮಾಧಾನ ಮಾಡಬೇಕು. ನಿಂಗೆ ಗೊತ್ತಾ, ವೇದವ್ಯಾಸರಿಗೇನೆ ಅಂದರೆ ವೇದಗಳನ್ನು ಬರೆದವರಿಗೇನೆ ತಲೆ ಒಳಗೆಲ್ಲ ಗೊಂದಲ ಆಗೋಗಿತ್ತಂತೆ. ಅವರು ಗಣಪತಿನ ಪೂಜೆ ಮಾಡಿರಲಿಲ್ಲ, ಅದಕ್ಕೋಸ್ಕರನೇ ಅವ್ರ ತಲೆ ಒಳಗೆಲ್ಲ ಗೊಂದಲ ಆಗಿ ಏನು ಬರಿಬೇಕು ಅಂತ ಕೂಡ ಗೊತ್ತಾಗ್ಲಿಲ್ಲ. ಕೊನೆಗೆ ಅವ್ರಿಗೆ ಏನು ಮಾಡೋಕ್ಕೂ ತೋಚ್ದಲೇನೆ ಸೀದಾ ಅಲ್ಲಿಂದ ಬ್ರಹ್ಮದೇವರ ಹತ್ರ ಬರ್ತಾರೆ. ಅಲ್ಲ, ವೇದಗಳನ್ನೇ ನಾನು ಬರೆದಿಟ್ಟೆ, ಆದರೆ ಈಗ ಪುರಾಣಗಳನ್ನು ಬರಿಬೇಕು ಅಂದರೆ ತಲೆಯಲ್ಲಿ ಇಷ್ಟೊಂದು ಗೊಂದಲ ಆಗ್ತಾ ಇದೆಯಲ್ಲ ಅಂತ. ಆಗ ಯಾಕಂದರೆ ಪಿತಾಮಹ ಬ್ರಹ್ಮ ಎಲ್ಲವುದನ್ನೂ ತಿಳ್ಕೊಂಡಿರೋನು, ಆದ್ದರಿಂದ ವೇದವ್ಯಾಸರಿಗೆ ಏನನ್ಸುತ್ತೆ, ಬ್ರಹ್ಮಂಗಂತೂ ಗೊತ್ತಿರಲೇಬೇಕು, ಯಾಕೆ ನನ್ನ ತಲೆಯಲ್ಲಿ ಹೀಗಾಯಿತು ಅಂತ ಹೇಳಿ ಅಂತ. ಕೂಡಲೇ ಬ್ರಹ್ಮದೇವ ಕೇಳ್ತಾನಂತೆ, ನೀನು ಪುರಾಣಗಳನ್ನು ಬರೆಯೋದಕ್ಕೆ ಮುಂಚೆ ಗಣಪತಿ ಸ್ಮರಣೆ ಮಾಡಿದ್ಯಾ, ಗಣಪತಿಗೆ ಪೂಜೆ ಮಾಡಿದ್ಯಾ? ಓಹೋ, ಪುರಾಣಗಳು ಬರೆಯೋದಲ್ಲ ಅಂತ ಹೇಳಿ ನಾನು ಅದಕ್ಕ್ಯಾಕಷ್ಟೊಂದು ಅಂತ ಹಿಂಜರದೆ, ಅದಕ್ಕೇ ಹೀಗಾಗಿದ್ದು. ನೀನು ಗಣಪತಿನ ಪೂಜೆ ಮಾಡಲಿಲ್ಲ ಅಂತಂದರೆ, ಗಣಪತಿನ ಸ್ಮರಣೆ ಮಾಡಿ ಅವನನ್ನು ಪೂಜಿಸಿ ಅವನನ್ನು ಒಲಿಸ್ಕೊಳ್ಳದೆ ಹೋದರೆ ಇದು ಸಮಸ್ಯೆ ತಪ್ಪಿದ್ದಲ್ಲ. ನೀನು ಮೊದಲು ಈಗ ಗಣಪತಿನ ಸ್ಮರಣೆ ಮಾಡಬೇಕು. ಆವಾಗ ವೇದವ್ಯಾಸರಿಗೂ ಅನಿಸುತ್ತೆ, ಅಲ್ಲ ಗಣಪತಿನೇ ಯಾಕೆ ಸ್ಮರಣೆ ಮಾಡಬೇಕು, ಗಣಪತಿನೇ ಯಾಕೆ ಇದು ಮಾಡಬೇಕು, ಗಣಪತಿಗೆ ಯಾಕೆ ಮೊದಲನೇ ಪೂಜೆ ಅಂತ. ಮುಂದೆ ಯಾವಾಗಲಾದರೂ ಒಂದ್ಸರಿ ನಿನಗೂ ಆ ಕಥೆನ ಹೇಳ್ತೀನಿ. ಹಾ, ಅದರ ಬಗ್ಗೆ ಯಾಕೆ ಗಣಪತಿನ ಪೂಜೆ ಮಾಡಬೇಕು ಅನ್ನೋದ್ರ ಬಗ್ಗೆ ವೇದ ಬ್ರಹ್ಮದೇವರು ವೇದವ್ಯಾಸರಿಗೆ ವಿಶಾ ವಿಸ್ತಾರವಾಗಿ ಗಣೇಶ ಪುರಾಣ ಅಂತಾನೆ ಒಂದು ದೊಡ್ಡ ಚಾಪ್ಟರ್ಲ್ಲಿ ಹೇಳಿದ್ದಾರೆ. ಅದನ್ನು ಕೇಳಿ ಮುಗಿಸೋಕ್ಕೆ ಹಲವಾರು ಗಂಟೆಗಳು ಬೇಕಾಗತ್ತೆ. ತುಂಬ ದೊಡ್ಡ ಕತೆ. ನಿಮ್ಮ ಅಪ್ಪ ಅಮ್ಮಂಗೆ ಅದನ್ನು ಕೇಳ್ಬಿಟ್ಟು ಅದರಲ್ಲಿ ತುಂಬ ಕತೆಗಳು ಬರ್ತವೆ. ಆ ಕತೆಗಳಲ್ಲಿ ಯಾವುದಾದ್ರೂ ಕತೆನ ಹುಡುಕಿ ಹುಡುಕಿ ನಿನಗೆ ಹೇಳೋದಕ್ಕೆ ಹೇಳು. ಆದರೆ ನಾನು ನಿನಗೆ ಹೇಳೋ ವಿಷಯ ತುಂಬ ಭಿನ್ನವಾದ್ದು. ಯಾತಕ್ಕೋಸ್ಕರ ನಾವು ಗಣಪತಿನ ಪೂಜೆ ಮಾಡಬೇಕು? ಹಾ, ಸದ್ಯದ ಮಟ್ಟಿಗೆ ಗಣಪತಿನ ಪೂಜೆ ಮಾಡೋದು ಯಾಕೆ ಅಂತಂದರೆ, ಗಣಪತಿ ಪೂಜೆನಲ್ಲಿ ಕರುಬು, ಕರಿಗಡುಬು, ಮೋದಕ, ಚಕ್ಲಿ, ಕೋಡುಬಳೆ, ಉಂಡಲಿಗೆ, ಪಾಯಸ, ಪಂಚಕಜ್ಜಾಯ ಏನೇನು ಬೇಕು ರುಚಿ ರುಚಿಯಾಗಿ ತಿಂಡಿ ಮಾಡ್ಕೊಂಡು ತಿನ್ಬೋದು. ಅದಕ್ಕೋಸ್ಕರನಾದರೂ ನಿಮ್ಮಮ್ಮಂಗೆ ಹೇಳಿ ಆಗಾಗ ಆಗಾಗ ಗಣಪತಿ ಪೂಜೆ ಮಾಡಿಸ್ತಾ ಇರು. ಅಪ್ಪ ಅಮ್ಮ ಏನು ಕೆಲಸ ಮಾಡೋಕೆ ಹೊರಟ್ರುವೆ ಮೊದಲು ಗಣಪತಿ ಪೂಜೆ ಮಾಡೋಣ ಅಂತ ಹೇಳು. ಅವರು ಪೂಜೆ ಮಾಡ್ಕೊಳ್ಳಿ, ನಾನು ನೀನು ಸೇರಿಕೊಂಡು ಚೆನ್ನಾಗಿ ತಿಂಡಿ ತಿನ್ನೋಣ. ಹಾ, ಇನ್ನೊಂದು ದಿವಸ ನಿನಗೆ ಯಾತಕ್ಕೆ ಪೂಜೆ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ, ಆಯಿತಾ? ಈಗ ಜಾಣ ಮರಿ ಥರ ನಿದ್ದೆ ಮಾಡಬೇಕಲ್ವಾ? ಹ್ಮ್ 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 ಹ್ಮ್. ಆ ಹಾ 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 ಹಾ. ಹ್ಮ್ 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 ಹ್ಮ್. ಹ್ಮ್ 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 ಹ್ಮ್. ಹ್ಮ್ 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 ಹ್ಮ್.